ಭಾರತ್ ಅಗ್ರೋವೆಟ್ ಇಂಡಸ್ಟ್ರಿನ ಸಹ ಸಂಸ್ಥೆಯಾಗಿರುವಂತಹ ಭಾರತ್ ಫ್ರೆಶ್ ಚಿಕನ್ನ ಹದಿನೈದನೇ ರಿಟೇಲ್ ಮಳಿಗೆ ಮಂಗಳೂರಿನ ಉಳ್ಳಾಲದ ತೊಕ್ಕೊಟ್ಟಿನ ಭಟ್ನಗರದ ವಿಜಯ ಕಾಂಪ್ಲೆಕ್ಸ್ನಲ್ಲಿ ಅತಿಥಿ ಗಣ್ಯರಿಂದ ಸೆಪ್ಟೆಂಬರ್ ಆರರಂದು ಶುಭಾರಂಭಗೊಂಡಿದೆ. ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿರುವಂತಹ ಭಾರತ್ ಫ್ರೆಶ್ ಚಿಕನ್ ಅನ್ನ ರಿಬ್ಬನ್ ಕತ್ತರಿಸುವ ಮೂಲಕ ಗೀತಾಬಾಯಿ ಸಂಸ್ಥೆಯನ್ನ ಉದ್ಘಾಟಿಸಿದ್ರು. ಹಾಗೆಯೇ ಈ ಸಂದರ್ಭ ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಅಧ್ಯಕ್ಷ, ದಕ್ಷಿಣ ಕನ್ನಡ ಜಿಲ್ಲಾ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂತಹ ಕೆಟಿ ಸುವರ್ಣ, ಚಂದ್ರಕಾಂತ್ ಅಡ್ಯಂತಾಯ, ಮಾಲೀಕರಾಗಿರುವಂತಹ ಡಾಕ್ಟರ್ ಅರುಣ್ ಕುಮಾರ್ ರೈ, ಪ್ರಶಾಂತ್ ಶೆಟ್ಟಿ, ಅನಿಲ್ ರೈ, ಅನುಷ್, ದಯಾನಂದ್, ರವೀಂದ್ರ you, Moideen Ullal, Sajid, Bhaskar Devasya, Bharat Agrovet ಸಂಸ್ಥೆಯ ಆಡಳಿತ ಮಂಡಳಿಯವರು ಹಾಗೂ ಸಹೋದ್ಯೋಗಿಗಳು ಕೂಡ ಉಪಸ್ಥಿತರಿದ್ದರು. ಇನ್ನು ಭಾರತ್ ಅಗ್ರೋವೆಟ್ ಸಂಸ್ಥೆಯು ಕೋಳಿ ಉದ್ಯಮಿಯ ವಿವಿಧ ಹಂತಗಳಾದ ಬ್ರೀಡಿಂಗ್ ಫಾರ್ಮ್, ಹ್ಯಾಚರಿ, ಫೀಡ್ ಮಿಲ್ಗಳು, ಕಾಂಟ್ರಾಕ್ಟ್ ಫಾರ್ಮ್ಸ್ ಮತ್ತು ಪ್ರೊಸೆಸಿಂಗ್ ಪ್ಲಾಂಟ್ಗಳನ್ನು ಹೊಂದಿದ್ದು, ಗ್ರಾಹಕರ ಅನುಕೂಲಕ್ಕೋಸ್ಕರ ಪೌಷ್ಟಿಕ ಪ್ರೋಟೀನ್ ಹೊಂದಿರುವಂತಹ ಶುಚಿ ರುಚಿಯಾದ ಕೋಳಿ ಮಾಂಸವನ್ನ ಹಿತಕರ ವಾತಾವರಣದಲ್ಲಿ ಗ್ರಾಹಕರಿಗೆ ಒದಗಿಸಲು ಈಗಾಗಲೇ ಮಂಗಳೂರಿನ ಪಂಪ್ವೇಲ್, ಪಾಂಡೇಶ್ವರ, ಕೊಂಚಾಡಿ, ಬಲ್ಲಾಲ್ಬಾಗ್, ಬೋಳಾರ, ಗಂಜಿಮಠ, ಕದ್ರಿ, ಪದವಿನಂಗಡಿ, ಮಾರ್ಗನ್ ಗೇಟ್, ಮಠದ ಕನಿ ಹಾಗೂ ಮೂಡಬಿದ್ರೆ, ಉಡುಪಿ, ಮಣಿಪಾಲ ಮತ್ತು ಪುತ್ತೂರು ಸಹಿತ ಹದಿನಾಲ್ಕು ರಿಟೇಲ್ ಮಳಿಗೆಗಳನ್ನು ಹೊಂದಿದೆ. ಗ್ರಾಹಕರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ಮುಂದಿನ ದಿನದಲ್ಲಿ ಇನ್ನಷ್ಟು ರಿಟೇಲ್ ಮಳಿಗೆಗಳನ್ನು ತೆರೆಯುವಂತಹ ಉದ್ದೇಶವನ್ನ ಕೂಡ ಹೊಂದಿದೆ ಎಂದು ಆಡಳಿತ ಮಂಡಳಿಯವರು ತಿಳಿಸಿದ್ರು. ಹಾಗೆಯೇ ಈ ಸಂದರ್ಭ ಸತೀಶ್ ಕುಂಪಲ ಮಾತನಾಡಿ, ಈ ಸಂಸ್ಥೆಯ ಬಗ್ಗೆ ಕೇಳಿದ್ದೇನೆ, ತೊಕ್ಕೊಟ್ಟಿಗೆ ಮಾತ್ರ ಸೀಮಿತವಲ್ಲದೆ ಸಾವಿರಾರು ಯುವಕರಿಗೆ ಉದ್ಯೋಗವನ್ನ ನೀಡಿದೆ. ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಕೂಡ ವಿಸ್ತರಿಸಿದೆ. ಇನ್ನು ಕೂಡ ಹೆಚ್ಚಿನ ವಿಸ್ತರಣೆಯನ್ನ ಭಾರತ್ ಫ್ರೆಶ್ ಚಿಕನ್ ಮಾಡ್ಲಿ ಅಂತ ಶುಭ ಹಾರೈಸಿದ್ರು. ತೊಕ್ಕೊಟ್ಟಿನ ಪರಿಸರದಲ್ಲಿ ಭಾರತ್ ಫ್ರೆಶ್ ಚಿಕನ್ ಹದಿನೈದನೇ ರಿಟೇಲ್ ಮಳಿಗೆಯನ್ನ ಆರಂಭಿಸುವುದರ ಮೂಲಕ ತೊಕ್ಕೊಟ್ಟಿನ ಜನತೆಗೆ ಫ್ರೆಶ್ ಚಿಕನ್ ಅನ್ನ ನೀಡಲು ಸಜ್ಜಾಗಿದೆ.
ಬಂದಂತ ಎಲ್ಲ ಗಣ್ಯ ವ್ಯಕ್ತಿಗಳಿ ವ್ಯಕ್ತಿಗಳಿಗೂ ತುಂಬು ಹೃದಯದಿಂದ ನಮಸ್ಕರಿಸುತ್ತಾ, ಇಂದು ಭಾರತ್ ಚಿಕನ್ ನಮ್ಮ ಏರಿಯಾ ಇದು ತೊಕ್ಕೊಟ್ಟು ಭಟ್ನಗರ, ಹಾಗೆ ಇಲ್ಲಿ ಒಂದು ಶುಭಾರಂಭಗೊಂಡಿದೆ. ಡಾಕ್ಟ್ರಿಗೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಚಿಕನ್ಗೆ ಬೇಕಾದ್ರೆ ನಾವು ಇಲ್ಲಿಂದ ದಾರಿಯನ್ನು ಕಟ್ ಮಾಡಿ ಆ ಕಡೆಗೆ ಹೋಗ್ಬೇಕು. ಎಷ್ಟೋ ಸರ್ತಿ ನಾನು ನೆನೆಸಿದುಂಟು ಇಲ್ಲಿ ನಮ್ಮ ಭಟ್ನಗರದಲ್ಲಿ ಕೂಡ ಒಂದು ಚಿಕನ್ ಅಂಗಡಿ ಆಗ್ಬೇಕಂತ. ಆದ್ರೆ ಇವತ್ತು ಆ ಆಸೆಯನ್ನು ನಮ್ಮ ಡಾಕ್ಟರ್ ನೆರವೇರಿಸಿದ್ದಾರೆ. ಅವರಿಗೆ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ರೈಕ್ಲು ಎಂಕ್ ಒಂಜಿ ಪತ್ತು ವರ್ಷಗ್ ದುಂಬೆ ಭಾಸ್ಕರನ ನೇತೃತ್ವಡು ಗುರುತ ಮಲ್ತೊಂದುಲ್ಲ. ಎಂಕ್ ದಾಯೆ ಗುರುತ ಪಂಡ, ಎನ್ನ ಊರ್ದ ಬಂಟ್ವಾಳದ ತೋಟೋಡು ಒಂಜಿ ಮೆರ್ನವೇ ಕೋರಿದ ಒಂಜಿ ಫಾರ್ಮ್ ಮಲ್ತದೆ. ಅಂಚ ಅತ ಎಣ್ಣದಲ್ಲ ಜನ ಸೆಟ್ ಇಲ್ಲ, ಎನ್ನ ಜನಲ ಪೂರ ಆರ್ನವೇ ಬರ್ಪುಂಡು. ಕೋರಿ ಕಿನ್ನಿ ಬರ್ಪುಂಡು, ಐನ ಮಲ್ಲ ಮಂತದ ಆರು ಪತೊಂದು ಹೋಪೇರು. ಎಂಕ್ ಐಟದಲ್ಲ ಅಂದು ದಿಕ್ಕೊಂಡು ಆತೆ. ಅಂಚ ಬೊಕ ಹಿಂಗ್ ಗೊಬ್ಬರ ಹಾಪುಂಡು ಎನ್ನ ತೋಟು, ಅವು ಮುಖ್ಯ. ಅಂಚಾದೆ ಆರ್ನ ಬಗ್ಗೆ, ಆರ್ನ ಫ್ಯಾಕ್ಟ್ರಿದ ಬಗ್ಗೆ ಕಂಪ್ಲೀಟ್ ಪೂರ್ತಿ ಗೊತ್ತುಂಡು. ದಯಪಂಡ ಇನ್ನು ನಮ್ಮ ಭಾಗಡು ಈ ಚಿಕನ್ the ಒಂಜಿ ಅಪಗ ಆಣ್ಯಾಣಿ ಬತ್ತದ, ಪುಲ್ಯಕಲ್ ಬತ್ತದ, ಆಣ್ಯಾಣಿ ಪ್ರತಿ ಇಲ್ಲಡೆ ಪ್ರತಿ ಹೋಟೆಲ್ಗೆ ಅವು ಒಂಜಿ ಫ್ರೆಶ್ ಚಿಕನ್ ತಿಕ್ಕುನಂಡ ಅವು ಇನಿ ಭಾರತ್ ಭಾರತ ಚಿಕನ್ ಹಿಡ್ದು ಸಾಧ್ಯತೆ ಉಂಟು. ಅಂಚಾದ ನಮ್ಮ ಊರಿಗೂ ಈ ಚಿಕನ್ the ಈ ಒಂಜಿ ಸ್ಟಾಲ್ ಹಿಡ್ದು ಮಾತ ನಮ್ಮ ಉಳ್ಳಾಲದ ಈ ಗ್ರಾಮ, ಈ ತಾಲೂಕಿಗೆ ಮಾತೆಲ್ಲ ಆ ಒಂಜಿ ಆರೋಗ್ಯಕರ ಆ ಒಂಜಿ ಫ್ರೆಶ್ ಚಿಕನ್ ತಿಕ್ಕುಲೆಕ ಆಪುಂಡು. ಅಂಚಾದ ಇಂಚಿನ ಆ ಒಂಜಿ ಕೋರಿದ ಆ ಸ್ಟಾಲ್ ಮಾತೆನ ಎಣ್ಣ ಪರವದಲ ಎಡ್ಡೆ ಅವಾರ್ಡ್ ಸುಬಾರಿ ಸೊಂದು.
ಶುದ್ಧ ಹಾಗೂ ಸ್ವಚ್ಛ.
ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಹಿಂದೆ ಕೇವಲ ಒಂದು ನಾಲ್ಕೈದು ಜನ ಎಂಪ್ಲಾಯಿಂದ ಸ್ಟಾರ್ಟ್ ಆದ ಈ ಒಂದು ಕೋಳಿ ಸಾಕಾಣಿಕೆ ಮತ್ತು ಕೋಳಿ ಮಾಂಸಕ್ಕೆ ಸಂಬಂಧಪಟ್ಟ ಉದ್ಯಮ ಆವತ್ತಿಂದ ಇವತ್ತಿನ ತನಕವೂ ಗ್ರಾಹಕರಿಗೆ ಉತ್ತಮವಾದ ಮಾಂಸವನ್ನು ಮತ್ತು ಕೋಳಿಯನ್ನು ಹಾಗೂ ಕೋಳಿಯ ಆಹಾರವನ್ನು ನೀಡ್ತಾ ಬಂದಿದೆ. ಇನ್ನು ಈ ನಮ್ಮ ಆ, ಅಂಗಡಿ ಅಥವಾ ಶಾಪ್, ಚಿಕನ್ ಶಾಪಿಗೆ ಬಂದರೆ, ಇದು ನಮ್ಮ ಭಾರತ್ ಆಗ್ರೋವೆಟ್ ಸಂಸ್ಥೆಯ ಹದಿನೈದೇ ಶಾಖೆ ಹದಿನೈದನೇ ಶಾಖೆ ಆಗಿರ್ತದೆ. ಸೊ ಇದರಲ್ಲಿ ನಮ್ಮ ಒಂದು ವಿಶೇಷತೆ ಏನಂದರೆ, ಭಾರತ್ ಆಗ್ರೋವೆಟ್ ಸಂಸ್ಥೆ ನಾವು ಕೋಳಿ ಮರಿ ಉತ್ಪಾದನೆ, ಕೋಳಿ ಆಹಾರ ಉತ್ಪಾದನೆ, ಅದೇ ರೀತಿಯಲ್ಲಿ ಕೋಳಿ ಸಾಕಾಣಿಕೆ ಮತ್ತು ಕೋಳಿಯ ಡ್ರೆಸ್ಸಿಂಗ್ ಅಥವಾ ಮಾಂಸ ಸಂಸ್ಕರಣೆ ಮಾಡಿ ಈ ಅಂಗಡಿಗೆ ಬರುವ ತನಕ ಎಲ್ಲವನ್ನು ಸ್ವಚ್ಛವಾಗಿ, ವೈಜ್ಞಾನಿಕವಾಗಿ, ಯಾವುದೇ ಅದರಲ್ಲಿ ರಾಸಾಯನಿಕ ಅಂಶಗಳನ್ನು ಬೆರೆಸದೆ ನೇರವಾಗಿ ಗ್ರಾಹಕರಿಗೆ ಉತ್ತಮವಾದ ಹೈಜಿನ್ ಯುಕ್ತ ಮಾಂಸ ಅಥವಾ ನಾವು ಇನ್ನು ವಿಜ್ಞಾನ ವೈಜ್ಞಾನಿಕವಾಗಿ ಹೇಳುವುದಾದರೆ ಪ್ರೋಟೀನನ್ನು ನಾವು ಗ್ರಾಹಕರಿಗೆ ಒದಗಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಈ ಸಂಸ್ಥೆಯಲ್ಲಿ ಸುಮಾರು ಎಂಟುನೂರಕ್ಕೂ ಅಧಿಕ ಮಂದಿ ಆ, ಕೆಲಸಗಾರರಿದ್ದು, ಎಲ್ಲರಿಗೂ ಅದು ಆ, ನೇರವಾಗಿರ್ಬೋದು, ಇವನ್ನು ಇಂಡೈರೆಕ್ಟ್ ಆಗಿ ಕೂಡ ಸುಮಾರು ಒಂದರಿಂದ ಎರಡು ಸಾವಿರ ಜನಕ್ಕೆ ಉದ್ಯೋಗ ನೀಡಿದ್ದೇವೆ ಅನ್ನುವಂಥದ್ದು ಕೂಡ ನಮ್ಮ ಒಂದು ಹೆಮ್ಮೆಯ ವಿಷಯ. ಒಟ್ಟಾರೆ ಈಗ ಕರಾವಳಿಯಲ್ಲಿ ಮನೆ ಮಾತಾಗಿರುವ ಈ ಭಾರತ ಆಗ್ರೋವೆಟ್ ಸಂಸ್ಥೆಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಏರ್ಸ್ ಏರಿಸ್ಬೇಕನ್ನುವಂಥದ್ದು ನಮ್ಮ ಕನಸು. ಅದಕ್ಕೆ ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಇದ್ದ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ನಮ್ಮ ಈ ಭಾರತ್ ಫ್ರೆಶ್ ಚಿಕನ್ ತೊಕ್ಕೊಟ್ಟು ಯೂನಿಟಲ್ಲಿ ಚಿಕನ್ಗೆ ಸಂಬಂಧಪಟ್ಟ ಎಲ್ಲ ಪ್ರಾಡಕ್ಟನ್ನು ನಾವು ಇಲ್ಲಿ ಪಡಿಬಹುದು. Lollipop, drumstick, boneless, with skin, skin out, liver gizzard ಮತ್ತು ಚಿಕನ್ ಬ್ಯಾಕ್ ಆ್ಯಂಡ್ ನೆಕ್. ಅತಿ ಕಡಿಮೆ ದರದಲ್ಲಿ ಆ, ಸುಸಜ್ಜಿತವಾದ ಚಿಕನನ್ನು ಈ ಜಾಗದಲ್ಲಿ ಪಡಿಬಹುದು. ಹೋಮ್ ಡೆಲಿವರಿ ಕೂಡ ಇದೆ. ಅಂಡರ್ ಸಿಟಿ ಲಿಮಿಟಲ್ಲಿ ನಾವು ಡೆಲಿವರಿ ಕೂಡ ಮಾಡ್ತೇವೆ. ಚಿಕನ್ ಜೊತೆ ಕೋರಿ ರೊಟ್ಟಿ, ಮಸಾಲ ಮತ್ತು ಕೊಬ್ಬರಿ ಎಣ್ಣೆ ಕೂಡ ಸಪ್ಲೈ ಇದೆ. ಮತ್ತೆ ಭಾರತ್ ಆಗ್ರೋವೆಟ್ ಕಂಪನಿದೆ ಒಂದು ಆರುನೂರ ಮೇಲೆ ಚಿಕನ್ ಫಾರ್ಮ್ ಇದೆ. ಅಲ್ಲಿಂದಲೇ ಪ್ರೊಸೆಸಿಂಗ್ ಯೂನಿಟ್ಗೆ ಹೋಗಿ ಕ್ಲೀನ್ ಆಗಿ ಇಲ್ಲಿಗೆ ದಿನಕ್ಕೆ ಒಂದು ಮೂರು ಸಲ ನಾವು ಈ ಮಳಿಗೆ ಚಿಕನ್ ಬರ್ತದೆ. ಇಲ್ಲಿಂದ ಕಸ್ಟಮರ್ಗೆ ಸಪ್ಲೈ ಆಗುತ್ತೆ.
ನೆಕ್ಸ್ಟ್ ಬೇರೆ ಬೇರೆ ಕಡೆ ಎಲ್ಲಾದರೂ ಶಾಖೆ ಉದ್ಘಾಟನೆ ಪ್ಲಾನ್ ಇದೆ ಸರ್?
ಹೌದು, ಇನ್ನು ಇದು ನಮ್ದು ಹದಿನೈದನೇ ಔಟ್ಲೆಟ್ ಆಗಿದೆ. ಇನ್ನು ಕೂಡ ನಾವು ಸುಮಾರು ಮಳಿಗೆ ತೆರೆಯುವ ಆ, ಎಲ್ಲ ನಮ್ಮ ಯೂನಿಟ್ ಎಲ್ಲ ಒಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದೇವೆ.
ಭಾರತ್ ಚಿಕನ್ಗೆ ಬಂದು ಇವತ್ತು ಇಲ್ಲಿ ಪರ್ಚೇಸ್ ಮಾಡಿದ್ದೇನೆ. ತುಂಬಾ ವರ್ಷದಿಂದ ನಾವು ಬಳಲ್ಬಾಗಿಂದ ಪರ್ಚೇಸ್ ಮಾಡ್ತಾ ಇದ್ವಿ. ಆದ್ರೆ ಈಗ ಇಲ್ಲಿ ನಮಗೆ ಹತ್ತಿರ ಆಯ್ತು, ಖುಷಿ ಆಗ್ತಾ ಉಂಟು ಸರ್. ಅಂದ್ರೆ ಎಷ್ಟು ವರ್ಷದಿಂದ ಅಷ್ಟು ದೂರ ಹೋಗಿ ತಗೊಳ್ತಾ ಇದ್ವಿ, ಈಗ ಇಲ್ಲಿ ನಮ್ಮ ಹತ್ತಿರವೇ ಆಗಿದೆ. ಹಾಗೆ ತುಂಬಾ ಖುಷಿ. ಮತ್ತೆ ಕ್ವಾಲಿಟಿ ಎಲ್ಲ ಒಳ್ಳೇದುಂಟು, ತುಂಬಾ ಸಾಫ್ಟ್ ಆಗಿರ್ತದೆ. ಆ, ಮಾಂಸ ತಿನ್ಲಿಕ್ಕೆ ಕೂಡ ಒಂಥರ ಒಂದು ಓಲ್ಡ್ ಏಜ್ ಆದವರಿಗೆ ಕೂಡ ತಿನ್ಲಿಕ್ಕೆ ಒಂದು ಈಸಿ ಆಗ್ತದೆ. ಮತ್ತೆ ಈಗ ನಾವು ಹೊರಗಡೆಯಿಂದ ತಗೊಳ್ಳುವಾಗ ಅದು ಅಷ್ಟು ಇದಿರುವುದಿಲ್ಲ, ಗಟ್ಟಿ ಇರ್ತದೆ. ಇದಂದ್ರೆ ಸಾಫ್ಟ್ ಇರುವಾಗ ತಿನ್ಲಿಕ್ಕೆ ಕೂಡ ಈಸಿ, ಮತ್ತೆ ಜ್ಯೂಸಿ ಆಗಿರ್ತದೆ. ಹಾಗೆ ಮಕ್ಕಳಿಗೆ ಕೂಡ ಕಬಾಬ್ ಎಲ್ಲ ಮಾಡಿ ಕೊಟ್ರೆ ಖುಷಿ ಆಗ್ತದೆ. ಹಾಗೆ ತುಂಬಾ ಇಷ್ಟ ಆಗಿದೆ ಸರ್, ತುಂಬಾ ವರ್ಷದಿಂದ ಬರ್ತಾ ಇದ್ದೇವೆ ಹಾಗೆ.
ಅಲ್ಲಿ ಜಂಕ್ಷನ್ನಲ್ಲಿ ತೊಕ್ಕೋಟು ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದರೆ, ಅದನ್ನು ನಮ್ಮ ಇವತ್ತು ಔಟ್ಲೆಟ್, ಫಿಫ್ಟೀನ್ತ್ ಔಟ್ಲೆಟ್ ಚಿಕನ್ ಅಂಗಡಿ ಆದದ್ದನ್ನು ನೀವು ನೆನಪಿಸ್ಕೊಳ್ಬೇಕು. ಇಲ್ಲಿ ಒಂದು ಸಂದರ್ಭದಲ್ಲಿ ಹತ್ತು ವರ್ಷದ ಹಿಂದೆಂದ ಈ ತೊಕ್ಕೊಟ್ಟಿನಲ್ಲಿ ಅಂಥದ್ದೇನಿರಲಿಲ್ಲ, ಅಂಥದ್ದು ವಿಶೇಷ. ಇಲ್ಲೀಗ ಹದಿನೈದನೇ ಕೋಳಿ ಅಂಗಡಿ ನಮ್ಮದು ಭಾರತ ಅಗ್ರೋವೆಟ್ಟಿದ್ದು ಆಗಿದೆ. ನಾನು ಭಾರತಿಗೂ ಮತ್ತು ನನಗೂ ಏನು ಸಂಬಂಧ ಅಂತ ಹೇಳಿದರೆ, ಎರಡು ಸಾವಿರದ ಐದರಿಂದ ಇವತ್ತಿನ ತನಕ ಈ ಕ್ಷಣದವರೆಗೆ ನಾನು ಭಾರತ ಅಗ್ರೋವೆಟ್ಟಿನ ಒಂದು ಹಿತಚಿಂತಕನಾಗಿದ್ದೇನೆ. ಇವ್ರದ್ದೊಂದು ವಿಶೇಷ ಏನಂತ ಹೇಳಿದರೆ, ಇದರಲ್ಲಿ ಭಾರತ ಅಗ್ರೋವೆಟ್ಟಿನ ಚಿಕನ್ ಸ್ಟಾಲ್ನಲ್ಲಿ ಏನು ವಿಶೇಷ ಅಂತ ಹೇಳಿದರೆ, ಕ್ವಾಂಟಿಟಿಯಲ್ಲಿ ಕ್ವಾಂಟಿಟಿಯಲ್ಲಿ ಮತ್ತು ಕ್ವಾಲಿಟಿಯಲ್ಲಿ ಇವ್ರದ್ದು ಕಾಂಪ್ರಮೈಸ್ ಇಲ್ಲ. One of the beautiful chicken, smooth. ಅಂದರೆ ಮಕ್ಕಳು, ಈಗ ನನ್ನ ಪರ್ಟಿಕ್ಯುಲರ್ ನನ್ನ ಮಕ್ಕಳು ಬರ್ತಾರೆ ಮನೆಯಲ್ಲಿ, ನನ್ನ ಮೊಮ್ಮಕ್ಕಳು ಬರ್ತಾರೆ, ಅವರಿಗೆ ಆ ಚಿಕನ್ ಅಂತೇಳಿ ಬರುವಂಥದ್ದಿಲ್ಲ, ಏನೋ ಒಂದು ಮೃದುವಾದ ಆಹಾರವನ್ನು ಕೊಡ್ತೇವೆ ಅಂತ ತಿಳಿದುಕೊಳ್ತಾರೆ ಅವರು.
ಚಿಕನ್ನಲ್ಲಿ ಅದರಲ್ಲಿ ರಕ್ತದ ಅಂಶವೇ ಇರುವುದಿಲ್ಲ. ರುಚಿ ರುಚಿಯಾದ ಯಾವ ರೀತಿ ಬಿರಿಯಾನಿಗಾಗಲಿ, ಕಬಾಬಿಗಾಗಲಿ, ಸುಕ್ಕಕ್ಕಾಗಲಿ, ಯಾವುದಕ್ಕೆ ಮಾಡಿದರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಫುಡ್ಡು ಭಾರತ್ ಅಗ್ರೋಟಿಂದ ಸಿಗುವಂಥ ಚಿಕನ್ನಿಂದ ಮಾತ್ರ ಅಂತ ನಾನು ತಿಳಿದುಕೊಳ್ತೇನೆ. ಬೇರೆ ಚಿಕನ್ಗಳು ಇದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ. ನನ್ನ ಮಟ್ಟಿಗೆ ಹೇಳುವಂಥದ್ದು, ಇನ್ನೊಬ್ಬರನ್ನು ದೂರಿ ನಾವು ಒಂದು ಮಾಡುವಂಥದ್ದಲ್ಲ. ನನ್ನ ಮಟ್ಟಿಗೆ ಹೇಳುವುದಾದರೆ one of the best chicken they are providing us, one of the quality, best quality and quantity also, one of the best chicken shop in Mangalore. ಇದು ಫಿಫ್ಟೀನ್ತ್ ಔಟ್ಲೆಟ್. ಇನ್ನೂ ಕೂಡ ನನ್ನ ಅವರಿಗೆ ಆಶೀರ್ವಾದ ಯಾಕಂತ ಹೇಳಿದರೆ, ನನ್ನ ಆಕಾಂಕ್ಷೆ ಯಾಕಂತ ಹೇಳಿದರೆ, ಇದು ಫಿಫ್ಟೀನ್ತ್ ಅಲ್ಲ, ಇಲ್ಲಿ ಒಂದು ನೂರೈವತ್ತರವರೆಗೆ ಚಿಕನ್ ಸ್ಟಾಲ್ಗಳು ಕೂಡ ಇಲ್ಲಿ ಮಂಗಳೂರಿನಲ್ಲಿ ಭಾರತ ಅಗ್ರೋವೆಟಿದ ಆಗಬೇಕು. ಅದರೊಂದಿಗೆ ಎಷ್ಟೋ ಜನಕ್ಕೆ ಇವರಿಂದ ಕೆಲಸ ಸಿಗಬೇಕು, ಇದರಿಂದಾಗಿ ಹತ್ತು ಸಂಸಾರಗಳು ಬೆಳಿಬೇಕು ಎನ್ನುವ ಉದ್ದೇಶದಿಂದ ನಾನು ಅವರಿಗೆ ಶುಭ ಹಾರೈಕೆ ಮಾಡ್ತಾ ಇದ್ದೇನೆ.